ನಮಸ್ಕಾರ ಸ್ನೇಹಿತರೆ, ನಾಯಿಯನ್ನ ಸಾಯಿಸಬಾರ್ದು, ನಾಯಿ ನಾರಾಯಣ ದೇವರು ಅಂತ ಹೇಳೋದನ್ನ ನಾವು ಆಗಾಗ ಕೇಳಿಯೇ ಇರ್ತೇವೆ. ಇಂಗ್ಲಿಷ್ನಲ್ಲಿ ಡಾಗ್ ಡಿ ಒ ಜಿ ಅನ್ನ ಉಲ್ಟಾ ಬರೆದ್ರೆ ಅದು ಗಾಡ್, ದೇವರು ಆಗ್ತದೆ. ಕಳೆದ ಕೆಲವು ದಿನಗಳಿಂದ ಟಿವಿ ಮತ್ತೆ ಇತರ ಮಾಧ್ಯಮಗಳಲ್ಲಿ ಮನುಷ್ಯ ವರ್ಸಸ್ ನಾಯಿ ಎಂಬ ಕಾದಾಟವನ್ನ ನೋಡ್ತಾ ಇದ್ದೇವೆ. ಬೀದಿ ನಾಯಿಗಳನ್ನ ಸಾಯಿಸಬೇಕು ಎಂದು ಹೇಳುತ್ತಲೇ ಇನ್ನೊಂದು ಕಡೆ ನಾಯಿಯು ಧಾರ್ಮಿಕ ನಂಬಿಕೆ ಮತ್ತೆ ಸಂಸ್ಕೃತಿಯ ಒಳಗೆ ವಿಶೇಷವಾದ ಸ್ಥಾನಮಾನವನ್ನ ಪಡೆದಿರುವುದು ಒಂದು ರೀತಿಯ ವಿರೋಧಾಭಾಸದ ಸಂಗತಿ. ನಾಯಿಗಳನ್ನ ನಿಯತ್ತಿನ ಸಂಕೇತವಾಗಿ ನೋಡ್ತಾರೆ. ಇವನದು ನಾಯಿ ಅಂತ ನಿಯತ್ತು ಅಂತ ಹೊಗಳ್ತಾ ಕೆಲವು ಕೆಲವರು ಹೇಳೋದನ್ನ ಕೇಳಿರ್ಬೋದು. ಆದ್ರೆ ಮನೆಗಳಲ್ಲಿರುವ ನಾಯಿಗಳು ಬೀದಿಯಲ್ಲಿ ಅನಾಥವಾಗಿ ಸುತ್ತಾಡ್ತಾ ಇದ್ದಾವೆ. ಒಂದೊಂದು ಏರಿಯಾಗೆ ಡಾನ್ ಇದ್ದಂತೆ ನಾಯಿಗಳು ಇರ್ತವೆ. ಆ ಏರಿಯಾಗೆ ಬೇರೆ ಕಡೆಯಿಂದ ಯಾವ್ದಾದ್ರು ನಾಯಿ ಬಂದ್ರೆ ಅದು ಒಳಗೆ ಬಿಡೋದಿಲ್ಲ. ಆ ಏರಿಯಾಕ್ಕೆ ಬೇರೆ ಕಡೆಯಿಂದ ಯಾರಾದ್ರೂ ಬಂದ್ರೆ ಚೆಕ್ಕಿಂಗ್ ಮಾಡ್ತವೆ, ಒಮ್ಮೆ ಗದರಿಸ್ತವೆ, ಗುರಾಯಿಸಿ ನೋಡ್ತವೆ. ತಮ್ಮ ಏರಿಯಾದಲ್ಲಿ ಯಾರಾದ್ರೂ ಕಳ್ಳತನ ಮಾಡೋದಕ್ಕೆ, ಬೈಕ್ ಕದಿಯೋದಕ್ಕೆ ಬಂದ್ರೆ ಆ ನಾಯಿಗಳು ಅವನನ್ನ ಓಡಿಸ್ತವೆ. ನಾಯಿಗಳ ಕತೆ ಒಂದೆರಡಲ್ಲ. ಆದ್ರೆ ಮಾಂಸ ತಿನ್ನುವವರು ನಾಯಿಗಳ ಪರ ಮಾತನಾಡ್ತಾ ಇದ್ದಾರೆ ಎನ್ನುವ ಒಂದು ಮಾಂಸ ತಿನ್ನದವರು ಹೇಳುವಾಗ ಅವರ ಒಳಗಿನ ಅಮಾನವೀಯತೆ ಎದ್ದು ಕಾಣಿಸ್ತದೆ. ಅದೇ ಮಾಂಸ ತಿನ್ನದವರ ಸಂಸ್ಕೃತಿಯ ಒಳಗೆ ಅದೇ ನಾಯಿ ಒಂದು ಮಹತ್ವದ ಪ್ರಾಣಿಯಾಗಿ ಕಾಣಿಸಿಕೊಳ್ಳುತ್ತದೆ. ನಾಯಿಗಳ ಬಗ್ಗೆ ಮಾತಾಡೋಣ, ಬೀದಿ ನಾಯಿಗಳ ಬಗ್ಗೆ ಮಾತಾಡೋಣ. ನಾನು ಚರಣ್ ವರ್ನಾಡ್. ನೀವಿನ್ನು Peepal TV ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಈಗ ಬೀದಿ ನಾಯಿಗಳನ್ನ ಸಾಯಿಸಬೇಕು ಎನ್ನುವುದು ಒಂದು ಆಗ್ರಹ. ನಾಯಿ ಮತ್ತೆ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ಮೊದಲು ನಮ್ಮ ದೇಶದಲ್ಲಿ ಎಷ್ಟು ಬೀದಿ ನಾಯಿಗಳಿವೆ ಎನ್ನುವ ಒಂದು ಅಂಕಿಅಂಶವನ್ನ ಕೊಡ್ತೇನೆ. ಇದು ಭಾರತ ಸರ್ಕಾರದ Department of Animal Husbandry and Dairying ನ ಎರಡ್ ಸಾವಿರದ ಹತ್ತೊಂಬತ್ತರ twentieth livestock census data. ಭಾರತದಲ್ಲಿ ಅತಿ ಹೆಚ್ಚು ಬೀದಿ ನಾಯಿಗಳಿರುವುದು ಒಡಿಶಾದಲ್ಲಿ, ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಇದಾವೆ. ಆಮೇಲೆ ಜಮ್ಮು ಕಾಶ್ಮೀರ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ರಾಜಸ್ಥಾನ ಹದಿನಾರು ಪಾಯಿಂಟ್ ಐದು ಪರ್ಸೆಂಟ್, ನಂತರ ನಮ್ಮ ರಾಜ್ಯ ಕರ್ನಾಟಕ ಹದಿನೇಳು ಪಾಯಿಂಟ್ ಮೂರು ಪರ್ಸೆಂಟ್. ಇದು ನಮ್ಮ ರಾಜ್ಯದಲ್ಲಿರುವಂತಹ ಹದಿನೇಳು ಪಾಯಿಂಟ್ ಮೂರು ಪರ್ಸೆಂಟ್ ಬೀದಿ ನಾಯಿಗಳು ನಮ್ಮ ರಾಜ್ಯದಲ್ಲಿ ಇವೆ ಅಂತ ಎರಡ್ ಸಾವಿರದ ಹತ್ತೊಂಬತ್ತರ ಸೆನ್ಸಸ್ ಹೇಳೋದು. ಇನ್ನು ಮಿಜೋರಾಂ, ನಾಗಾಲ್ಯಾಂಡ್ನಲ್ಲಿ ಬೀದಿ ನಾಯಿಗಳ ಸಂಖ್ಯೆ ತುಂಬಾ ಕಡಿಮೆ, ಜೀರೋ ಪಾಯಿಂಟ್ ಒಂದು ಮತ್ತೆ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇದಾವೆ. ಇನ್ನು ಮಣಿಪುರದಲ್ಲಿ ಬೀದಿ ನಾಯಿಗಳೇ ಇಲ್ಲ, ಸೊನ್ನೆ. ಭಾರತದಲ್ಲಿ ಒಟ್ಟು ಬೀದಿ ನಾಯಿಗಳ ಸಂಖ್ಯೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಎಂದು ಅಂದಾಜಿಸಲಾಗಿದೆ. ಕೆಲವು ರಾಜ್ಯಗಳಲ್ಲಿ ನಾಯಿಗಳ ನಿಗ್ರಹ ಕಾರ್ಯ ಯೋಜನೆಗಳಿರ್ಬೋದು, ಪಶುವೈದ್ಯಕೀಯ ನಿಷೇಧ ಅಂದ್ರೆ ಸ್ಟೆರಿಲೈಸೇಷನ್ ಇರ್ಬೋದು, ಹಾಗೆ ಪೋಷಣೆಯ ಕೊರತೆಯಿಂದಾಗಿ ಸಂಖ್ಯೆಯಲ್ಲಿ ಒಂದು ವ್ಯತ್ಯಾಸ ಕಂಡುಬರ್ತದೆ.
ಈಶಾನ್ಯ ರಾಜ್ಯಗಳಲ್ಲಿ ಸಾಂಸ್ಕೃತಿಕವಾಗಿ ನಾಯಿಯ ಮಾಂಸವನ್ನು ಸೇವನೆ ಮಾಡೋದ್ರಿಂದ ಬೀದಿ ನಾಯಿಗಳ ಸಂಖ್ಯೆಯಲ್ಲಿ ಕಡಿಮೆ. ಮತ್ತೆ ಅವರು ಸ ನಾಯಿಗಳನ್ನು ಸಾಕುವಾಗ ಸುಮ್ಮನೆ ಸುಮ್ಮನೆ ಬೀದಿಗಳಲ್ಲಿ ಬಿಡೋದಿಲ್ಲ, ನಾವು ಕೋಳಿಯನ್ನು ಸಾಕಿದ ಹಾಗೆ. ಶ್ರಾವಣ ಮಾಸದಲ್ಲಿ ಶೈವರು ಬಹಳ ಸಂಭ್ರಮದಿಂದ ಅದನ್ನು ಆಚರಿಸ್ತಾರೆ, ಉಪವಾಸ ಮಾಡ್ತಾರೆ, ಆಚರಣೆಗಳನ್ನ ಮಾಡ್ತಾರೆ, ತೀರ್ಥಯಾತ್ರೆಗೆ ಹೋಗ್ತಾರೆ, ಸ್ಥಳೀಯ ದೇವಸ್ಥಾನಗಳಲ್ಲಿ ನೈವೇದ್ಯ ಮಾಡೋದಕ್ಕೆ ಪವಿತ್ರ ಗಂಗಾಜಲವನ್ನ ತರ್ತಾರೆ, ಇದೆಲ್ಲವನ್ನ ಮಾಡ್ತಾರೆ. ಇನ್ನು ಆ ಶೈವರಿಗೆ ಸ್ಮಶಾನದ ಅಧಿಪತಿ ಮತ್ತೆ ಕಾಲ ಅಂದ್ರೆ ಸಾವು ಮತ್ತೆ ಸಮಯವನ್ನ ಗೆದ್ದವನು, ಗರ್ಜಿಸುವ ಬಿಲ್ಲುಗಾರ ಎಂದೆಲ್ಲ ಕರೆಯಲ್ಪಡುವ ರುದ್ರನನ್ನ ಅವರು ಆರಾಧಿಸ್ತಾರೆ. ಅವರು ಶಿವನೊಂದಿಗೆ ಸಮೀಕರಿಸಿ ಅವನನ್ನ ವೇದಗಳಲ್ಲಿ ಪ್ರಜಾಪತಿ ಪಶುಪತಿ ಅಂತ ಕರೆದಿದ್ದಾರೆ. ಪಶುಪತಿ ಅಂದ್ರೆ ಪ್ರಾಣಿಗಳ ಅಧಿದೇವತೆ, ಅಧಿಪತಿ. ಜಿಂಕೆಗಳು, ಎಮ್ಮೆಗಳು, ಒಂಟೆಗಳು, ಕತ್ತೆಗಳು, ಕೀಟಗಳು, ಕಾಡು ಪ್ರಾಣಿಗಳು, ಸಾಕು ಪ್ರಾಣಿ ಎಲ್ಲದಕ್ಕೂ ಅವನು ಅಧಿದೇವತೆ. ಇದೇ ಶಿವನನ್ನ ಭೈರವ ಅಂತ ಕರೀತಾರೆ. ಆ ಭೈರವನ ಜೊತೆಗೆ ಒಂದು ಕಪ್ಪಿನ ನಾಯಿ ಕೂಡ ಇರ್ತದೆ. ಕಾಳಭೈರವ ಎಲ್ಲೇ ಹೋದ್ರೂ ಕೂಡ ಅವನ ಜೊತೆಗೆ ಅವನ ಹಿಂದೆ ಈ ನಾಯಿ ಕೂಡ ಹೋಗ್ತಾ ಇರ್ತದೆ. ದಕ್ಷಿಣ ಭಾರತದಿಂದ ಬಂದ ಹಲವಾರು ಶಿಲ್ಪಗಳು ಮತ್ತೆ ಕಂಚಿನ ಪ್ರತಿಮೆಗಳು ಭೈರವನ ಭಿಕ್ಷುಕ ಸ್ವರೂಪವನ್ನ, ಅಂದ್ರೆ ಭಿಕ್ಷಾಂತರ ಅಥವಾ ಪಿಚ್ಚಂದರ್ ಅಂತ ಕರೆಯಲಾಗ್ತದೆ ಅವನನ್ನ. ಕೈಯಲ್ಲಿ ತಲೆಬುರುಡೆಯ ಬಟ್ಲನ್ನ ಹೊಂದಿರ್ತಾನೆ, ಅವನ ಹಿಂದೆ ಒಂದು ನಾಯಿ ಇರ್ತದೆ. ಇನ್ನು ನೀವು ಆದಿಚುಂಚನಗಿರಿಗೆ ಅಥವಾ ಕದ್ರಿಗೆಲ್ಲ ಹೋದ್ರೆ ಕಾಳಭೈರವನ ಜೊತೆಗಿರುವ ನಾಯಿಯನ್ನ ನೋಡ್ಬೋದು. ಇನ್ನು ರೂಪಮಾಲ ಮತ್ತೆ ರೂಪಮಂದನದಂತಹ ಶಿಲ್ಪಗ್ರಂಥಗಳು ವಟುಕ ಭೈರವನನ್ನ ಚಿತ್ರಿಸ್ತವೆ. ಅದರಲ್ಲಿ ಒಂದು ಕಪ್ಪು ನಾಯಿ ಕೂಡ ಇರ್ತದೆ. ಈ ವಟುಕ ಭೈರವ ಆ ಕಪ್ಪು ನಾಯಿಯ ಮೇಲೆ ಸವಾರಿ ಮಾಡ್ತಿರೋದನ್ನ ಉಲ್ಲೇಖಿಸ್ತವೆ ಇವು. ಮಂಡಿ, ಮೇವಾರ್ ಮತ್ತೆ ಇತರೆಡೆಯ ಮಧ್ಯಕಾಲೀನ ಮತ್ತೆ ಆರಂಭಿಕ ಆಧುನಿಕ ವರ್ಣಚಿತ್ರಗಳಲ್ಲಿ ಭೈರವನ ಚಿತ್ರಗಳಲ್ಲಿ ನಾಯಿಯನ್ನ ಮುಖ್ಯವಾಗಿ ತೋರಿಸಲಾಗಿದೆ. ಒಬ್ಬ ಭೈರವನಂತೂ ನಾಯಿಯನ್ನ ತನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡು ಹೋಗ್ತಾನೆ. ನಾಯಿ ಇಲ್ಲದ ಭೈರವರೇ ಇಲ್ಲ. ಮಾನವರು ಮತ್ತೆ ಪ್ರಾಣಿಗಳ ನಡುವಿನ ಸಾಮರಸ್ಯದ ನಾಗರಿಕ ತಿಳುವಳಿಕೆಯಿಂದಾಗಿ ಈ ರೀತಿಯ ದೇವರ ಪರಿಕಲ್ಪನೆಗಳು ಬಂದಿವೆ. ಆದ್ರೆ ಪ್ರಕೃತಿ ಮತ್ತೆ ಸಹಜೀವಿಗಳೊಂದಿಗೆ ಮಾನವನ ಬದುಕು ದೂರವಾಗ್ತಾ ಇದ್ದ ಹಾಗೆ, ಅಂದ್ರೆ ಮಾನವ ಮತ್ತೆ ಪ್ರಾಣಿಗಳ ನಡುವಿನ ಸಂಬಂಧ ದೂರ ಆಗ್ತಾ ಇದ್ದ ಹಾಗೆ ನಾಯಿಗಳನ್ನ, ಬೀದಿ ನಾಯಿಗಳನ್ನ ಕೊಲ್ಲಬೇಕು ಎನ್ನುವಲ್ಲಿ ನಮ್ಮ ಮನಸ್ಥಿತಿ ಬೆಳೆದು ಬಂದಿದೆ. ಹಾಗಾದ್ರೆ ಕೋಳಿ, ಹಂದಿ, ಕುರಿಯನ್ನ ಯಾಕೆ ಕೊಂದು ತಿಂತೀರಿ ಅಂತ ಕೇಳಿದ್ರೆ ಅವು ಮಾಂಸಕ್ಕಾಗಿಯೇ ಸಾಕಲ್ಪಟ್ಟಂತಹ ಪ್ರಾಣಿಗಳು. ಇವನ್ನ ಮನುಷ್ಯ ಶುರು ಮಾಡಿ ಸುಮಾರು ಹತ್ತು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚಾಗಿದೆ ಇವುಗಳನ್ನ ಸಾಕೋದಕ್ಕೆ. ಈ ನಾಯಿಯ ಬಗ್ಗೆ ನೋಡೋಣ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಪಟ್ಟ ಏರಿದ ಮೇಲೆ ಯುಧಿಷ್ಠಿರ ತನ್ನ ಸಹೋದರರಿಗೆ, ಉಳಿದ ನಾಲ್ಕು ಮಂದಿ ಪಾಂಡವರಿಗೆ ಹೇಳುತ್ತಾನೆ, ಮತ್ತೆ ಅವನ ಹೆಂಡತಿಗೆ ಹೇಳುತ್ತಾನೆ, ನಮಗೆ ಈ ಲೌಕಿಕ ಮತ್ತೆ ಐಹಿಕ ಜೀವನ ಸಾಕು, ಅದನ್ನು ತ್ಯಜಿಸುವಂತಹ ಸಮಯ ಬಂದಿದೆ ಅಂತ ಹೇಳ್ತಾನೆ. ಪಾಂಡವರು ತಮ್ಮ ಜೀವನದ ಪ್ರಯಾಣದ ಮಹಾನ್ ಅಂತ್ಯದ ಘಟ್ಟವಾದಂತಹ ಮಹಾಪ್ರಸ್ಥಾನವನ್ನ ಆರಂಭಿಸ್ತಾರೆ. ಪಂಚಪಾಂಡವರು ಮತ್ತೆ ದ್ರೌಪದಿ ಮತ್ತೆ ಒಂದು ನಾಯಿ ಪೂರ್ವ, ಪಶ್ಚಿಮ, ದಕ್ಷಿಣಕ್ಕೆಲ್ಲ ಸುತ್ತಾಡಿ ಆ ಕೊನೆಗೆ ಉತ್ತರದ ಹಿಮಾಲಯದ ಕಡೆಗೆ ಹೋಗ್ತಾರೆ. ಮಹಾಪರ್ವತವನ್ನ ಹತ್ತ ಹತ್ತಲು ಕೊನೆಯ ಹೆಜ್ಜೆಯನ್ನು ಇಡ್ತಾ ಇದ್ದ ಹಾಗೆ ನಾಯಿಯನ್ನ ಹೊರತುಪಡಿಸಿ, ಯುಧಿಷ್ಠಿರನನ್ನ ಹೊರತುಪಡಿಸಿ ಉಳಿದ ನಾಲ್ಕು ಜನ, ಉಳಿದ ಐದು ಜನ ಅಂದ್ರೆ ದ್ರೌಪದಿ ಮತ್ತೆ ನಾಲ್ಕು ಜನ ಪಾಂಡವರು ಒಬ್ಬೊಬ್ಬರಾಗಿ ತಮ್ಮ ಕರ್ಮಗಳ ಫಲವಾಗಿ ಅಲ್ಲಲ್ಲೇ ಬೀಳುತ್ತಾರೆ. ಕೊನೆಗೆ ಉಳಿದಿರೋದು ಧರ್ಮಜ ಯುಧಿಷ್ಠಿರ ಮತ್ತೆ ನಾಯಿ. ಇಂದ್ರ ಬರ್ತಾನೆ ಅವರನ್ನ ಕರ್ಕೊಂಡು ಹೋಗೋದಕ್ಕೆ, ಯುಧಿಷ್ಠಿರನನ್ನ ಕರ್ಕೊಂಡು ಹೋಗೋದಕ್ಕೆ ಇಂದ್ರ ಬರ್ತಾನೆ. ಬಂದು ಯುಧಿಷ್ಠಿರನ ಬಳಿ ಹೇಳ್ತಾನೆ, ಸ್ವರ್ಗದ ರಥವನ್ನ ಏರು ಅಂತ. ಆಗ ನಾಯಿಯನ್ನ ಕರ್ಕೊಂಡು ಹೋಗುವ ಅಂತ ಯುಧಿಷ್ಠಿರ ಹೇಳ್ತಾನೆ, ನಾಯಿಯನ್ನ ಕೂಡ ಕರ್ಕೊಂಡು ಹೋಗುವ ಅಂತ. ಆದ್ರೆ ರಥದಲ್ಲಾಗ್ಲಿ ಅಥವಾ ದೇವಲೋಕದಲ್ಲಾಗ್ಲಿ ಈ ನಾಯಿಗೆ ಸ್ಥಾನ ಇಲ್ಲ ಅಂತ ಇಂದ್ರ ಹೇಳ್ತಾನೆ. ಆಗ ಯುಧಿಷ್ಠಿರನು ತನ್ನ ನಿಷ್ಠಾವಂತನಾದ ನಾಯಿಯನ್ನ ಹೇಗೆ ಬಿಟ್ಟು ಬರೋದು, ಅದು ಮಹಾಪಾತಕ, ಅತ್ಯಂತ ದೊಡ್ಡ ಪಾಪ ಅದು, ಅದನ್ನ ಮಾಡುವ ಬದಲು ನನಗೆ ಈ ಸ್ವರ್ಗವೇ ಬೇಡ, ಸ್ವರ್ಗದ ಸ್ಥಾನಮಾನವೇ ಬೇಡ ಅಂತ ಆತ ನಿರಾಕರಿಸ್ತಾನೆ. ಇದು ನಾಯಿ ಮತ್ತೆ ಧರ್ಮರಾಯನ ಕತೆ. ಇಲ್ಲೂ ನಾಯಿ ಮುಖ್ಯ ಆಗ್ತದೆ. ಇನ್ನು ಚರಿತ್ರೆಯನ್ನ ಓದಿದ್ರೆ ನಾಯಿಗಳಿಗೆ ಸಮಾಧಿಯನ್ನ ಕಟ್ಟಿದ, ವೀರಗಲ್ಲುಗಳನ್ನ ಹಾಕಿದಂತ, ಮತ್ತೆ ಆ ಅವುಗಳ ಶೌರ್ಯವನ್ನ ಸ್ಮರಿಸಿದ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಉದಾಹರಣೆಗೆ ಏಳನೇ ಶತಮಾನದ ತಿರುವಣ್ಣಾಮಲೈಯ ಜಿಲ್ಲೆಯಲ್ಲಿರುವಂತ ಪಲ್ಲವರ ಕಾಲದ ಒಂದು ವೀರಗಲ್ಲು ಇದೆ. ಅದರಲ್ಲಿ ಕೋವಿವನ್ ಅಂತ ಹೇಳುವ ಒಂದು ನಾಯಿ ತನ್ನ ಯಜಮಾನನ ಜೊತೆಗೆ ಸೇರಿಕೊಂಡು, ಯಜಮಾನ ಕರುಂದೇವಕತಿಯ ಜೊತೆಗೆ ಸೇರಿಕೊಂಡು ದನಗಳನ್ನ ಕಳ್ಳತನ ಮಾಡೋದಕ್ಕೆ ಬಂದವರನ್ನ ಓಡಿಸ್ತಾರೆ. ಆಗ ಆ ಕಾದಾಟದಲ್ಲಿ ನಾಯಿ ಸಾಯ್ತದೆ. ಆ ನಾಯಿಗೂ ಒಂದು ವೀರಗಲ್ಲನ್ನ ಹಾಕಿದ್ದಾರೆ. ಇಂಥದೇ ಒಂದು ಪೊರಕುಕ್ಕ ಎನ್ನುವ ನಾಯಿ ಒಂಬತ್ತನೇ ಶತಮಾನದಲ್ಲಿ ಇಂದಿನ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯಲ್ಲಿ ಇತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಕಾಳಿ ಎನ್ನುವ ಒಂದು ನಾಯಿ ನಮ್ಮ ರಾಜ್ಯದ ಮಂಡ್ಯದಲ್ಲಿ ಕೂಡ ಇತ್ತು. ಇದೇ ರೀತಿ ಶೌರ್ಯವನ್ನ ತೋರಿಸಿ ಅದು ವೀರಮರಣವನ್ನ ಅಪ್ಪಿತ್ತು. ದಕ್ಷಿಣ ಭಾರತದಲ್ಲಿ ಇಂತಹ ಅನೇಕ ನಿದರ್ಶನಗಳನ್ನ ನಾವು ನೋಡ್ಬೋದು. ನಾಲ್ಕನೇ ಶತಮಾನದಲ್ಲಿ ಜೈನ ಸನ್ಯಾಸಿಗಳು ಕೂಡ ಈ ನಾಯಿಗಳನ್ನ ತಮ್ಮ ಜೊತೆಗೆ ಇಟ್ಕೊಳ್ತಾ ಇದ್ರು. ತಮಿಳಿನ ನಳಡಿಯಾರ್ನ ಒಂದು ಕಾವ್ಯವೊಂದರಲ್ಲಿ ಇದನ್ನ ನೋಡ್ಬೋದು. ಅವನೇನ್ ಹೇಳ್ತಾನೆ ಅಂದ್ರೆ ಕವಿ, ಆನೆಗಳಂತೆ ಇರುವವರ ಸ್ನೇಹವನ್ನಾದ್ರೂ ಬಿಟ್ಟು ಬಿಡ್ಬೋದು, ತೊರೆಯಬಹುದು, ಆದ್ರೆ ನಾಯಿಗಳಂತೆ ಇರುವವರ ಸಹವಾಸವನ್ನ ಮಾಡಿ. ಯಾಕಂದ್ರೆ ಆನೆಯು ತುಂಬಾ ಕಾಲದಿಂದ ತನ್ನನ್ನ ನೋಡಿಕೊಳ್ತಾ, ಆರೈಕೆ ಮಾಡಿಕೊಳ್ತಾ ಬಂದಂತ ಮಾವುತನನ್ನ ಕೂಡ ಕೊಲ್ತದೆ ಅದು. ಆದ್ರೆ ನಾಯಿಯ ಮೇಲೆ ಈಟಿಯನ್ನ ಎಸೆದರೆ ಆ ಈಟಿ ಅದರ ದೇಹವನ್ನು ಚುಚ್ಚುತ್ತಾ ಇರುವಾಗಲೇ ಅದು ಬಾಲವನ್ನ ಅಲ್ಲಾಡಿಸ್ತದೆ. ಇದು ನಳಡಿಯಾರ್ನ ಕಾವ್ಯ. ಒಂದು ಕಾಲದಲ್ಲಿ ಭಾರತದ ನಾಯಿಗಳಿಗೆ ತುಂಬಾ ಬೇಡಿಕೆ ಇತ್ತು. ಮೊದಲ ಶತಮಾನದ ಗ್ರೀಕಿನ ಚರಿತ್ರೆಕಾರ ಪ್ಲಿನಿ the elder ಹೇಳುತ್ತಾನೆ, ಅವನೊಂದು ಕಡೆ ಭಾರತದ ನಾಯಿಗಳ ಬಗ್ಗೆ ಉಲ್ಲೇಖಿಸ್ತಾನೆ. ಎಲ್ಲಕ್ಕಿಂತ ಮುಖ್ಯವಾಗಿ ದೊಡ್ಡದಾದ ನಾಯಿಯದು ಭಾರತದಿಂದ ಬಂದಿದೆ ಅಂತ ಆತ ಬರೀತಾನೆ. ಭಾರತದ ನಾಯಿಗಳನ್ನ ಗ್ರೀಕಿಗೆ ಕೂಡ ಆಮದು ಮಾಡಿಕೊಳ್ತಾ ಇದ್ರು. ಐದನೇ ಶತಮಾನದ ಪರ್ಷಿಯನ್ ರಾಜ ಮೊದಲನೇ ಅರ್ಟಾಕ್ಸೆರ್ಕ್ಸ್ನ ಅವನು ಭಾರತದಿಂದ ತಂದಿದ್ದ ಬೇಟ ನಾಯಿಗಳನ್ನ ನೋಡಿಕೊಳ್ಳೋದಕ್ಕೆ ಐದು ಊರುಗಳನ್ನ ಗೊತ್ತುಪಡಿಸಿದ್ದ, ನಿಗದಿಪಡಿಸಿದ್ದ. ಇನ್ನು ಛತ್ರಪತಿ ಶಿವಾಜಿ ತನ್ನ ನಾಯಿಯನ್ನ ವಾಘ್ಯ ಅಂತ ಕರಿತಾ ಇದ್ರು. ರಮಣ ಮಹರ್ಷಿಯ ನಾಯಿಯ ಹೆಸರು ಜಾಕಿ. ಈ ನಾಯಿಗಳು ಮನುಷ್ಯರ ಜೊತೆಗೆ ಹೇಗೆ ಬಂದವು? ಮೊದಲು ಮಾನ ಮನುಷ್ಯ ಕಾಡಲ್ಲಿದ್ದಾಗ ತೋಳಗಳನ್ನ ಪಳಗಿಸಿದ. ಮಜಾ ಅಂದ್ರೆ ಈ ತೋಳಗಳು ಮನುಷ್ಯ ತೋಳಗಳನ್ನ ಪಳಗಿಸಿದ್ನು ಅಥವಾ ತೋಳಗಳೇ ತಮ್ ತಮಗೆ ಬೇಕಾದ ಹಾಗೆ ಮನುಷ್ಯನನ್ನ ಪಳಗಿಸಿದ್ವು, ಏನೇ ಇರಲಿ. ಕೃಷಿ ಆರಂಭಿಸಿ ಹದಿನೆಂಟರಿಂದ ಹದಿನಾರು ಸಾವಿರ ವರ್ಷಗಳಾಗಿವೆ ಅಂತ ನಂಬಲಾಗಿದೆ. ಮನುಷ್ಯ ಕೃಷಿ ಆರಂಭ ಮಾಡುವ ಮೊದಲೇ ನಾಯಿಗಳು ಮನುಷ್ಯರ ಜೊತೆಗೆ ಇದ್ವು. ಸುಮಾರು ಮೂವತ್ತು ವರ್ಷ ಸಾವಿರ ವರ್ಷಗಳ ಹಿಂದೆಯೇ ಇವು ಈ ಬಾ ಮನುಷ್ಯರ ಜೊತೆಗೆ ನಾಯಿಗಳಿದ್ವು ಅನ್ನುವುದು ಕೆಲವು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಇದು ಮೊದಲು ಎಲ್ಲಿ ಆಗಿರ್ಬೋದು ಎನ್ನುವ ಚರ್ಚೆ ಕೂಡ ಇದೆ. ಯುರೋಪ್ನಲ್ಲಿರ್ಬೋದು, ಪಶ್ಚಿಮ ಏಷ್ಯಾದಲ್ಲಿರ್ಬೋದು, ಪೂರ್ವ ಏಷ್ಯಾದಲ್ಲಿ, ಹೀಗೆಲ್ಲ ವಾದಗಳಿದ್ದಾವೆ. ಒಂದು ಅಧ್ಯಯನವು ಪಶ್ಚಿಮ ಮತ್ತೆ ಪೂರ್ವ ಏಷ್ಯಾ ಎರಡರಲ್ಲೂ ನಡೆದಿವೆ ಅಂತ ಹೇಳುತ್ತದೆ. ನಾಯಿಗಳ ಮೂಲದ ಬಗೆಗಿನ ಸಂಶೋಧನೆಗಳು ಯುರೋಪ್, ಪಶ್ಚಿಮ ಏಷ್ಯಾ ಮತ್ತೆ ಚೀನಾದಿಂದ ಬಂದ ಜೀನೋಮ್ಗಳನ್ನ ಬಳಸಿವೆ ಮತ್ತು ಕೆಲವು ಪಪುವಾ ನ್ಯೂಗಿನಿಯಾದ ಮತ್ತೆ ಆಸ್ಟ್ರೇಲಿಯಾದವರೆಗೆ ಕೂಡ ಹೋಗ್ತವೆ. ಆದ್ರೆ ಈ ಅಧ್ಯಯನಗಳು ಭಾರತೀಯ ತಳಿಯ ನಾಯಿಗಳನ್ನ ಒಳಗೊಂಡಿಲ್ಲ. ವಿಭಿನ್ನ ತಳಿಯ ನಾಯಿಗಳು ಭಾರತದಲ್ಲಿದ್ದಾವೆ. ಅವೆಲ್ಲ ಹೇಗೆ ಅಸ್ತಿತ್ವಕ್ಕೆ ಬಂದವು, ಅವುಗಳ ನಡುವಿನ ಸಂಬಂಧವನ್ನ ನಕ್ಷೆ ಮಾಡುವಂತ ಒಂದು ಡ್ರಾಫ್ಟ್, ಒಂದು ಒಂದು ಮ್ಯಾಪ್ ಮಾಡುವಂತಹ ಇತ್ತೀಚಿನ ಅಧ್ಯಯನಗಳಲ್ಲಿ ನಮ್ಮ ನಾಯಿಗಳು ಅಂದ್ರೆ ಭಾರತದ ನಾಯಿಗಳು ಕಾಣಿಸಿಕೊಂಡಿಲ್ಲ. ಏನೇ ಆದ್ರೂ ತೋಳಗಳನ್ನ ನಾಯಿಗಳನ್ನಾಗಿ ಮಾಡಲಾಗಿದೆ ಎನ್ನುವುದನ್ನ ನಂಬಲಾಗಿದೆ. ಬೇಟೆಯನ್ನ ಪತ್ತೆ ಮಾಡಿ ಅವುಗಳನ್ನ ಬೆನ್ನಟ್ಟಿ ಹೊಡೆದು ಸಾಯಿಸಿ ತೋಳಗಳಿಗೆ ಆ, ಸಾಯಿಸಿ ತಿನ್ನುವ ತಿನ್ನೋದಕ್ಕೆ ತೋಳಗಳಲ್ಲಿ ಕೋರೆ ಹಲ್ಲುಗಳಿದ್ದಾವೆ. ಇವು ವಾಸನೆಯ ಜಾಡನ್ನ ಸುಲಭವಾಗಿ ಹಿಡಿತವೆ. ಸಂಘಟಿತವಾಗಿ ಕೆಲಸ ಮಾಡೋದಕ್ಕೆ ಮನುಷ್ಯ ಇವುಗಳನ್ನ ತಯಾರು ಮಾಡಿ ಪಳಗಿಸಿ ಕೊನೆಗೆ ತನ್ನ ಜೊತೆಗೆ ಇಟ್ಟುಕೊಂಡ. ಹೀಗೆ ಸಹಸ್ರಾರು ವರ್ಷಗಳಿಂದ ಮಾನವರ ಒಡನಾಡಿಯಾಗಿರುವ ನಾಯಿಗಳ ಬಗ್ಗೆ ನ್ಯಾಯಾಲಯ ನೀಡಿದ ಆದೇಶವು ತುಂಬಾ ದುಃಖಕರವಾಗಿದೆ. ಆಧುನಿಕ ಜೀವನದಲ್ಲಿ ನಾಗರಿಕತೆಯ ದೊಡ್ಡ ಮೌಲ್ಯವಾಗಿರುವ ಸಹಬಾಳ್ವೆ ನಮ್ಮಿಂದ ದೂರ ಆಗ್ತಾ ಹೋಗ್ತಾ ಇದೆ. ಇದರ ಪರಿಣಾಮ ಈ ನಾಯಿಗಳ ಮೇಲೆ ಆಗ್ತಾ ಇದ್ದಾವೆ, ಅವುಗಳನ್ನ ಗೇಟ್ನಿಂದ ಹೊರಗಿಡ್ತಾ ಇದ್ದಾವೆ. ನಾಯಿಗಳು ಉಂಟು ಮಾಡುವ ಅಪಾಯಗಳನ್ನ ನಾವು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಅವು ಕಚ್ಚುತ್ತವೆ, ಅದನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಅವು ಹರಡುವ ರೋಗಗಳನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಆದ್ರೆ ಆ ಅಪಾಯಗಳನ್ನ ನಾವು ಅವುಗಳಿಗೆ ಹಿಂಸೆ ಕೊಡದೆ ಅವುಗಳನ್ನ ಸರಿ ಮಾಡಬಹುದು. ನಮ್ಮನ್ನ ನಾವು ಬುದ್ಧಿವಂತ ಪ್ರಾಣಿಗಳು ಅಂತ ಕರೆದುಕೊಳ್ಳುತ್ತಲೇ ಮೂಕ ಪ್ರಾಣಿಗಳನ್ನ ಹಿಂಸಿಸಿದ್ರೆ ಹೇಗೆ? ಅವುಗಳಿಗೆ ವಿವೇಚನೆ ಅನ್ ಅಂತ ಒಂದು ಇರೋದಿಲ್ಲ ಮನುಷ್ಯರ ಹಾಗೆ. ನಾಯಿ ಕಚ್ಚಿದ್ರೆ ನಾವು ನಾಯಿಗಳಿಗೆ ಕಚ್ಚೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಾಯಿಗಳು ಒಬ್ಬ ಮನುಷ್ಯನನ್ನ ಏಕಕಾಲಕ್ಕೆ ಪ್ರೀತಿಸಲೂಬಹುದು, ದ್ವೇಷಿಸಲೂಬಹುದು. ಆದ್ರೆ ಅವುಗಳಿಗೆ ತಮ್ಮ ಶತ್ರು ಯಾರು, ಮಿತ್ರ ಯಾರು ಎನ್ನುವ ಒಂದು ಕ್ಲಾರಿಟಿ, ಸ್ಪಷ್ಟ ತಿಳುವಳಿಕೆ ಇದೆ ಅಂತ ಸಿಗ್ಮಂಡ್ ಫ್ರಾಯ್ಡ್ ತನ್ನ ಒಂದು ಪತ್ರದಲ್ಲಿ ಹೇಳುತ್ತಾನೆ. ನಾಯಿ ಕಚ್ಚಿದ್ರೆ ಅದು ಯಾಕೆ ಕಚ್ಚಿದೆ ಎನ್ನುವುದನ್ನ ನೋಡಬೇಕು. ಅದು ಬೊಗಳುವಾಗ ನಾವು ಅದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇವೆ ಎನ್ನುವುದು ಮುಖ್ಯ. ನಾಯಿ ಬೋ ಅಂತ ಬೊಗಳಿದ್ರೆ ನಾವು ಚೆತ್ತು ಹೋಗು ಹೋಗ್ ಹೋಗ್ ಅಂತ ಹೊಡೆಯೋದಾಗ್ಲಿ ಕಲ್ಲು ಹೊಡೆಯೋದಾಗ್ಲಿ ಮಾಡಿದ್ರೆ ಅವು ಕಚ್ಚದೆ ಏನು ಮಾಡ್ತವೆ? ಅವು ಅವುಗಳ ಪಾಡಿಗೆ ಬೊಗಳ್ತಾ ಇದ್ರೆ ನಾವು ವಿಚಲಿತರಾಗದೆ ಇದ್ರೆ ಅವು ಸುಮ್ಮನಾಗ್ತವೆ. ನಮಗೆ ಅವುಗಳ ಬಗ್ಗೆ ಸಹಾನುಭೂತಿ ಇಲ್ಲ. ನಾಯಿ ಕಡಿತ ಸಮಸ್ಯೆಗೆ ಪರಿಹಾರ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಮುದಾಯ ಜಾಗೃತಿಯನ್ನು ಮೂಡಿಸೋದು, ಅವುಗಳ ಬಗ್ಗೆ ಸಹಾನುಭೂತಿಯನ್ನ ಮೂಡಿಸಿಕೊಳ್ಳೋದು, ಅವುಗಳಿಗೆ ಹೇಗೆ ಪ್ರತಿಕ್ರಿಯೆ ಕೊಡೋದು ಬೀದಿ ನಾಯಿಗಳಿಗೆ ಅಂತ ಅನ್ನೋದನ್ನ ಕಲಿಯೋದು. ಮುಖ್ಯವಾಗಿ ನಾಯಿಯನ್ನ ನಾವು ಸಾಯಿಸಿದ್ರೆ, ಅವನ್ನ ಅರ್ಧ ದಾರಿಯಲ್ಲಿ ಕೈ ಬಿಟ್ರೆ ಒಬ್ಬ ನಿಷ್ಠಾವಂತನಿಗೆ ಮಾಡಿದ ದ್ರೋಹ, ದುಷ್ಟತನ ಆಗ್ತದೆ. ನಾವೇ ಅವನ್ನ ಪಳಗಿಸಿ ನಮ್ಮ ಜೊತೆಗೆ ಸಾವಿರಾರು ವರ್ಷಗಳಿಂದ ಇಟ್ಟುಕೊಂಡಿದ್ದೇವೆ. ಸಾಕು ನಾಯಿ ನಮ್ಮ ಒಂದು ನಮ್ಮ ಸೃಷ್ಟಿ, ಅದು ಮನುಷ್ಯರ ಸೃಷ್ಟಿ. ಅದನ್ನ ಪೋಷಿಸೋದು, ರಕ್ಷಿಸೋದು ನಮ್ಮ ಕರ್ತವ್ಯ.
ಮನೆಯಲ್ಲಿ ಉಳಿದ ಅನ್ನವನ್ನ ತಂದು ಒಂದು ರೋಡಲ್ಲಿ ಹಾಕಿದ್ರೆ ಕೂಡ ಅವು ನಾಯಿ, ಆ ಏರಿಯಾದ ನಾಯಿಗಳು ಬಂದು ತಿಂತವೆ. ಆ ತಿಂದ ಋಣವನ್ನ ಅವು ಆ ಏರಿಯಾವನ್ನ ಕಾಯುವ ಮೂಲಕ ತೀರಿಸಿಕೊಳ್ತವೆ. ಅವಕ್ಕೆ ಲಸಿಕೆ ಹಾಕೋದು, ಸಂತಾನಹರಣ ಮಾಡುವ ಮೂಲಕ ಅವುಗಳನ್ನ ರಕ್ಷಿಸಬಹುದು. ಒಂದು ಕಾಲದಲ್ಲಿ ನಮ್ಮ ಅಗತ್ಯಕ್ಕಾಗಿ ಅವನ್ನ ನಾವು ಸೃಷ್ಟಿ ಮಾಡಿದೆವು. ಯುಧಿಷ್ಠಿರನ ಮಾತಲ್ಲೇ ಹೇಳಿದ್ರೆ ಅವನ್ನ ಕೈ ಬಿಟ್ಟರೆ ಅದು ಅಧರ್ಮ ಆಗ್ತದೆ. ಅಂತಹ ಧರ್ಮರಾಯನೇ ನಾಯಿಗೆ ಇಲ್ಲದ ಸ್ವರ್ಗ ನಂಗೆ ಬೇಡ ಅಂತ ಹೇಳುತ್ತಾರೆ. ಹಾಗಿರುವಾಗ ಈಗ ನಮ್ಮ ಆಸ್ತಿಕರು ನಾಯಿಯನ್ನ ಕೊಲ್ಲಿ ಅಂತ ಹೇಳಿದ್ರೆ ಅವರಿಗೆ ಸ್ವರ್ಗ ಸಿಗದಿದ್ರೆ ಏನ್ ಮಾಡೋದು?